ಎಲ್ಲಾರ ಮುಂದೆನೂ ಪೆದ್ ಪೆದ್ದಾಗಿ ಮಾತಾಬೇಡಿ.
ಆಯ್ತು ಅಂದ್ರೆ.
ಕೋಪ ಬಂದ ಹೊರಗೆ ಉಮ್ ಅಂತ ಕೂತಿರಿ.
ಆಯ್ತು ಅಂದ್ರೆ.
ನಮ್ಮ ಯಜಮಾನ್ರು ಕೋಪಿಷ್ಟ್ರು ಅಂತ ಅವ್ರಿಗೆ ಹೇಳ್ತೀನಿ, ಅರ್ಥವಾಯ್ತಾ?
ಆಯ್ತು ಅಂದ್ರೆ.
ಈ ಅಂದ್ರೆ ಬಂದ್ರೆ ಎಲ್ಲ ಗಾಡಿಲೆ ಬಿಟ್ಬಿಡಿ. ಎಲ್ಲಾರ ಮುಂದೆನೂ ಧೈರ್ಯವಾಗಿ ಹೋಗೆ ಬಾರೆ ಅಂತ ನನ್ ಕರೀರಿ.
ಆಯ್ತು ಅಂದ್ರೆ. ಏನು ಅಂದ್ರೆ? ಈ ಕಂಬಿ ತೆಗಿಬಹುದಾ?
ತೆಗಿರಿ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ Cinema Swarasyagalu ಸರಣಿಯಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಗಂಡನನ್ನು ಗೋಳು ಹೊಯ್ದುಕೊಳ್ಳುವ ಗಯ್ಯಾಳಿ, ಸೊಸೆಗೆ ಕಾಟ ಕೊಡುವಂಥ ದುಷ್ಟ ಅತ್ತೆ, ಮಲಮಕ್ಕಳನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಳ್ಳದೇ ಇರುವಂಥ ದುಷ್ಟ ತಾಯಿ, ಇಂಥ ಪಾತ್ರಗಳ ಜೊತೆ ಜೊತೆಯಲ್ಲಿ ಮೃದುವಾದ ಪೋಷಕ ಪಾತ್ರಗಳು, ನವಿರಾದ ಹಾಸ್ಯ ಪಾತ್ರಗಳು, ಇವೆಲ್ಲದಕ್ಕೂ ಹೆಸರಾದಂಥ ಕೆಲವು ಅಭಿಜಾತ ಕಲಾವಿದರ ಬಗ್ಗೆ ಈಗಾಗಲೇ ಸಂಚಿಕೆಗಳನ್ನು ಮಾಡಿದ್ದೀವಿ. ಪಾಪಮ್ಮ, ರಮಾದೇವಿ ಇವರುಗಳ ಸಂಚಿಕೆಯನ್ನು ನೀವು ಈಗಾಗಲೇ ನೋಡಿದ್ದೀರಿ. 1970ರ ದಶಕದಲ್ಲಿ ಕನ್ನಡ ಚಿತ್ರರಂಗ ಹೊಸ ಅಲೆ ಹಾಗೂ ಬಣ್ಣದ ಯುಗಕ್ಕೆ ಹೊರಳಿಕೊಳ್ತಾ ಇದ್ದಂಥ ಒಂದು ಕಾಲಘಟ್ಟದಲ್ಲಿ ಬಿರುಗಾಳಿಯಂತೆ ಕನ್ನಡ ಚಿತ್ರರಂಗಕ್ಕೆ ಬಂದು ಅಲ್ಪಾವಧಿಯಲ್ಲಿ ಶತಚಿತ್ರ ನಟಿಯಾದಂಥ ಉಮಾ ಶಿವಕುಮಾರ್ ಅವರ ಬಗ್ಗೆ ಇವತ್ತಿನ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ರಮಾದೇವಿ, ಪಾಪಮ್ಮ, MN Lakshmidevi ಇವರ ರೀತಿಯಲ್ಲಿಯೇ ಆಧುನಿಕ ಘಟವಾಣಿ ಪಾತ್ರಗಳಲ್ಲದೆ ಹಾಸ್ಯ ಪಾತ್ರಗಳು, ಪೋಷಕ ಪಾತ್ರಗಳಲ್ಲೂ ಮಿಂಚಿದಂಥ ಒಬ್ಬ ಅಪ್ಪಟ ಪ್ರತಿಭಾವಂತೆ ಉಮಾ ಶಿವಕುಮಾರ್ ಅವರು. ಕೆಲವರು ಜೀವನೋಪಾಯಕ್ಕಾಗಿ ಚಿತ್ರರಂಗಕ್ಕೆ ಬರ್ತಾರೆ, ಆದರೆ ಉಮಾ ಶಿವಕುಮಾರ್ ಅವರು ಚಿತ್ರರಂಗಕ್ಕೆ ಬಂದಿದ್ದು ಜೀವನೋಪಾಯಕ್ಕಾಗಿ ಅಲ್ಲ. ಅವರು ಹುಟ್ಟಿದ್ದು 1941ರಲ್ಲಿ ಬೆಂಗಳೂರಿನಲ್ಲೇ. ಅವರ ತಾಯಿ ರಾಜಮ್ಮನವರು ಆಕಾಶವಾಣಿ ನಿಲಯ ನಿರ್ದೇಶಕಿಯಾಗಿದ್ದವರು. ಉಮಾ ಶಿವಕುಮಾರ್ ಅವರಿಗೆ ಸಂಗೀತದಲ್ಲಿ ಆಸಕ್ತಿ ಇತ್ತು, ಅಭ್ಯಾಸ ಕೂಡ ಆಗಿತ್ತು. ಅವರು MA ಪದವೀಧರೆ ಆದ ಮೇಲೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಉದ್ಯೋಗವನ್ನು ಪಡೀತಾರೆ. ಅಲ್ಲಿ ಲೋಕೇಶ್ ಅವರು, CR Simha, R Nagesh, Srinivas G Kappanna ಇಂಥವರ ಒಂದು ಒಡನಾಟದೊಂದಿಗೆ ಅವರಲ್ಲಿ ಕಲಾಸಕ್ತಿ ಒಡಮೂಡುತ್ತೆ. ಅವತ್ತಿಗೆ ಒಂದು ಪ್ರಖ್ಯಾತ ಹವ್ಯಾಸಿ ನಾಟಕ ತಂಡವಾಗಿದ್ದಂಥ ನಟರಂಗದಲ್ಲಿ ಅನೇಕ ನಾಟಕಗಳಲ್ಲಿ ಪಾತ್ರಗಳನ್ನು ಮಾಡ್ತಾ ಹೋಗ್ತಾರೆ. ಗಿರೀಶ್ ಕಾರ್ನಾಡ್ ಅವರ ರಚನೆ ಯಯಾತಿ, ಅದೇ ರೀತಿಯಲ್ಲಿ ತುಘಲಕ್ ನಾಟಕದ ತುಘಲಕನ ಮಲತಾಯಿಯ ಪಾತ್ರ, ಇವುಗಳನ್ನು ಉಮಾ ಶಿವಕುಮಾರ್ ಅವರು ಬಹಳ ಸಮರ್ಥವಾಗಿ ರಂಗದ ಮೇಲೆ ತರ್ತಾ ಹೋಗ್ತಾರೆ. ಅದನ್ನು ನೋಡಿದಂಥ ಗಿರೀಶ್ ಕಾರ್ನಾಡ್ ಅವರು ಅದೇ ತಾನೇ ತಾವು ಪ್ರಪ್ರಥಮವಾಗಿ ಬಿ.ವಿ. ಕಾರಂತರೊಂದಿಗೆ ನಿರ್ದೇಶನ ಮಾಡೋದಕ್ಕೆ ಹೊರಟಿದ್ದಂಥ ವಂಶವೃಕ್ಷ ಚಿತ್ರದಲ್ಲಿ ಬಹಳ ಪ್ರಮುಖವಾದ ಒಂದು ಪಾತ್ರವನ್ನು ಉಮಾ ಶಿವಕುಮಾರ್ ಅವರಿಗೆ ಕೊಡ್ತಾರೆ. ವಂಶವೃಕ್ಷ ಅನೇಕ ಕಾರಣಗಳಿಗೆ ಬಹಳ ಮುಖ್ಯವಾದಂಥ ಒಂದು ಚಿತ್ರ. ಆ ಚಿತ್ರದ ಮೂಲಕವೇ ಕನ್ನಡ ಚಿತ್ರರಂಗದಲ್ಲಿ ಮುಂದೆ ಒಬ್ಬ ನಾಯಕ ನಟರಾಗಿ ಬೆಳೆದ Vishnuvardhan ಅವರು ಅಲಿಯಾಸ್ ಸಂಪತ್ ಕುಮಾರ್ ಅವರು ಕುಮಾರ್ ಎನ್ನುವ ಹೆಸರಿನಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ ಅಭಿನಯಿಸಿದ್ದು. ವೆಂಕಟರಾವ್ ತಲಗೇರಿಯವರು ಮೊದಲ ಬಾರಿ ಆ ಚಿತ್ರದಲ್ಲಿ ಶ್ರೀನಿವಾಸ ಶ್ರೋತ್ರಿಯರ ಪಾತ್ರವನ್ನು ಮಾಡಿ ಅದಕ್ಕೆ ಪ್ರಶಸ್ತಿಯನ್ನು ಕೂಡ ಪಡೀತಾರೆ. ಆ ಪಾತ್ರದ ಜೊತೆ ಜೊತೆಗೆ ಸಾಗುವಂಥ ಒಂದು ಮುಖ್ಯ ಪಾತ್ರದಲ್ಲಿ ಉಮಾ ಶಿವಕುಮಾರ್ ಅವರು ಅದ್ಭುತವಾಗಿ ಆ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಶ್ರೀನಿವಾಸ ಶ್ರೋತ್ರಿಯರ ಪತ್ನಿ ಗಂಡು ಮಗುವನ್ನು ಹೆತ್ತಾಗ ಅವರಿಗೆ 25 ವರ್ಷ ವಯಸ್ಸು ಶ್ರೋತ್ರಿಯರಿಗೆ. ಆ ಸಂದರ್ಭದಲ್ಲಿ ಮಗುವಿನ ಜನನ ಕಷ್ಟ ಆಗಿ ಆಪರೇಷನ್ ಮಾಡಬೇಕಾಗಿ ಬಂದಾಗ ತಾಯಿ ಹಾಗೂ ಮಗು ಉಳ್ಕೊಂಡ್ರೂ ಸಹ ವೈದ್ಯರು ಆಕೆಯ ಗರ್ಭಕೋಶ ಬಹಳ ಚಿಕ್ಕದಾಗಿದೆ, ಮಗುವನ್ನು ತುಂಬ ಕಷ್ಟಪಟ್ಟು ಬದುಕಿಸಬೇಕಾಯಿತು, ಇನ್ನು ಮುಂದೆ ನೀವು ದೇಹ ಸಂಪರ್ಕವನ್ನು ಮಾಡೋ ಹಾಗಿಲ್ಲ ಅಂತ ಶ್ರೋತ್ರಿಯರಿಗೆ ಹೇಳ್ತಾರೆ. ಅದೇ ರೀತಿಯಲ್ಲಿ ನರ್ಸ್ ಅವರ ಹೆಂಡತಿಗೆ ಕೂಡ ಈ ಒಂದು ವಿಚಾರವನ್ನು ತಿಳಿಸ್ತಾರೆ. ಅವತ್ತಿಗೆ ಈ ಫ್ಯಾಮಿಲಿ ಪ್ಲಾನಿಂಗ್ನಂಥ ಯಾವುದೇ ಸಾಧನಗಳು ಇಲ್ಲದೇ ಇದ್ದಂಥ ಕಾಲಘಟ್ಟದಲ್ಲಿ ಇಂಥದ್ದೊಂದು ಪರಿಸ್ಥಿತಿಯಲ್ಲಿ 25 ವರ್ಷ ವಯಸ್ಸಿನ ಶ್ರೋತ್ರಿಯರಿಗೆ ತಮ್ಮ ಆ ಯೌವನದ ಆಸೆಗಳನ್ನು ಬತ್ತಿಕ್ಕೋದು ತುಂಬ ಕಷ್ಟ ಆಗುತ್ತೆ. ದಿನೇ ದಿನೇ ಅವರ ಆರೋಗ್ಯ ಕ್ಷೀಣಿಸ್ತಾ ಬರುತ್ತೆ. ಆ ಸಂದರ್ಭದಲ್ಲಿ ಅವರ ಪತ್ನಿ ಭಾಗೀರಥಮ್ಮ ತಮ್ಮ ಮನೆಯಲ್ಲೇ ಕೆಲಸಕ್ಕಿದ್ದಂಥ ಅನಾಥ ಹೆಣ್ಣು ಮಗಳು ಲಕ್ಷ್ಮಿ, ಶ್ರೋತ್ರಿಯರಿಗಿಂತ 5 ವರ್ಷ ಚಿಕ್ಕವಳು, ಆಕೆಯನ್ನು ಅನುನಯಿಸಿ ಯಾರಿಗೂ ಗೊತ್ತಾಗೋದಿಲ್ಲ, ನೀನು ನನ್ನ ಗಂಡನ ಜೊತೆಯಲ್ಲಿ ದೇಹ ಸಂಪರ್ಕವನ್ನು ಬೆಳೆಸು, ಆತ ಉಳಿಬೇಕು, ಅವರ ಆರೋಗ್ಯ ಹಾಳಾಗ್ತಾ ಇದೆ ಅಂತ ಹೇಳಿದಾಗ ಆಕೆ ಹೌಹಾರಿ ಹೋಗ್ತಾಳೆ. ಆದರೆ ಭಾಗೀರಥಮ್ಮ ಬಿಡದೆ ಆಕೆಯನ್ನು ಒಪ್ಪಿಸ್ತಾಳೆ. ಅದೇ ರೀತಿಯಲ್ಲಿ ತನ್ನ ಗಂಡನನ್ನು ಒಪ್ಪಿಸ್ತಾಳೆ. ಈ ಇಬ್ಬರು ದೈಹಿಕ ಸಂಪರ್ಕವನ್ನು ಸಾಧಿಸ್ತಾರಾ ಇಲ್ವಾ ಅನ್ನೋದನ್ನು ಭೈರಪ್ಪನವರು ವಂಶವೃಕ್ಷ ಕಾದಂಬರಿಯಲ್ಲಿ ಸುಮಾರು 15 ದೀರ್ಘ ಪುಟಗಳಲ್ಲಿ ವಿವರಿಸಿದ್ದಾರೆ. ಕೊನೆಗೂ ಶ್ರೋತ್ರಿಯರು ತಮ್ಮ ಸಂಯಮವನ್ನು ಸಾಧಿಸಿ ಆಕೆಯನ್ನು ಮುಟ್ಟದೆ ಹೊರಗೆ ಬರ್ತಾರೆ. ಈ ಒಂದು ದೀರ್ಘವಾದ ದೃಶ್ಯವನ್ನು ಚಿತ್ರದಲ್ಲಿ ಗಿರೀಶ್ ಕಾರ್ನಾಡ್ ಹಾಗೂ ಕಾರಂತ್ ಅವರು ಬಹಳ ಮನಮುಟ್ಟುವ ರೀತಿಯಲ್ಲಿ ಚಿತ್ರಿಸಿದ್ದಾರೆ. ಅಲ್ಲಿ ಲಕ್ಷ್ಮಿಯಾಗಿ ಕಾಣಿಸಿಕೊಂಡಿರೋದು ಮೊದಲ ಬಾರಿ ತೆರೆಯ ಮೇಲೆ ಬಂದಂಥ ಉಮಾ ಶಿವಕುಮಾರ್ ಅವರು. ಅವತ್ತಿಗೆ ಅವರ ವಯಸ್ಸು 30 ವರ್ಷ. ಆದರೆ ಅಲ್ಲಿ ಅವರು ಹದಿಹರೆಯದ ಹುಡುಗಿಯ ಹಾಗೆ ಕಾಣಿಸ್ತಾರೆ. ಬಹಳ ಸೌಂದರ್ಯವತಿ, ಎತ್ತರದ ನಿಲುವು, ಕಾಸಿನಗಲ ಕುಂಕುಮ, ತುಂಬು ನಗೆ, ಜೊತೆಗೆ ಅತ್ಯುತ್ತಮವಾದ ಒಂದು ದೇಹ ಭಾಷೆ, ಯಾಕೆಂದರೆ ಅವರು ರಂಗಭೂಮಿಯಿಂದ ಬಂದಂಥವರು. ಇದರ ಜೊತೆ ಜೊತೆಗೆ ಸ್ಪಷ್ಟ ಹಾಗೂ ಸ್ಫುಟವಾದಂಥ ಕಂಠ, ಭಾಷಾ ಪ್ರಯೋಗ ಇವೆಲ್ಲವುಗಳಿಂದ ಉಮಾ ಶಿವಕುಮಾರ್ ಅವರು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಪ್ರಮುಖ ಕಲಾವಿದೆಯಾಗಿ ಬೆಳೀತಾ ಹೋಗ್ತಾರೆ. ವಂಶವೃಕ್ಷ ಕನ್ನಡದ ಎರಡನೆಯ ಹೊಸ ಅಲೆಯ ಚಿತ್ರ. ವ್ಯಾಪಾರಿ ದೃಷ್ಟಿಯಿಂದ ಕೂಡ ಅದು ಸಂಸ್ಕಾರ ಚಿತ್ರಕ್ಕಿಂತ ಹೆಚ್ಚು ಯಶಸ್ವಿಯಾಗುತ್ತೆ. ಮುಂದೆ ತೆಲುಗಿಗೆ ರೀಮೇಕ್ ಕೂಡ ಆಗುತ್ತೆ. ಆ ಚಿತ್ರದ ನಂತರ ಗಿರೀಶ್ ಕಾರ್ನಾಡ್ ಅವರು ಸ್ವತಂತ್ರ ನಿರ್ದೇಶಕರಾದ ಮೊದಲ ಚಿತ್ರ ಕೃಷ್ಣ ಆಲ್ನಹಳ್ಳಿಯವರ ಕಾದಂಬರಿಯನ್ನು ಆಧರಿಸಿದಂಥ ಕಾಡು ಚಿತ್ರ. ಕಾಡು ಚಿತ್ರದಲ್ಲಿ ಹೊಸೂರು ಹಾಗೂ ಕೊಪ್ಪಲು ಎರಡು ಊರುಗಳ ಮಧ್ಯದ ದ್ವೇಷದ ಕಥೆ. ಅಲ್ಲಿ ಕೊಪ್ಪಲಿನ ಚಂದ್ರೇಗೌಡನಿಗೆ ಹೊಸೂರಿನ ಹೆಣ್ಣು ಬಸಕ್ಕನ ಜೊತೆಯಲ್ಲಿ ಒಂದು ಅನೈತಿಕ ಸಂಬಂಧ ಇರುತ್ತೆ. ಆ ಬಸಕ್ಕನ ಪಾತ್ರವನ್ನು ಉಮಾ ಶಿವಕುಮಾರ್ ಅವರು ನಿರ್ವಹಣೆ ಮಾಡಿದ್ದಾರೆ. ಇದು ಸಂಭವಿಸಿದ್ದು 1973ರಲ್ಲಿ. ಅದೇ ವರ್ಷ ಮೊದಲ ಬಾರಿಗೆ ಉಮಾ ಶಿವಕುಮಾರ್ ಅವರು ಒಂದು ವ್ಯಾಪಾರಿ ಚಿತ್ರದಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ಅದು ಕೆಸರಿನ ಕಮಲ ಚಿತ್ರ. ಅಲ್ಲಿಂದ ಮುಂದೆ ಬಹಳ ವೇಗವಾಗಿ 100 ಚಿತ್ರಗಳನ್ನು ಪೂರೈಸುವಷ್ಟರ ಮಟ್ಟಿಗೆ ಅವರಿಗೆ ಅವಕಾಶಗಳು ಒದಗಿ ಬರುತ್ತೆ. ಅದರಲ್ಲಿಯೂ ಹಾಸ್ಯ ಪಾತ್ರಗಳು, ಪೋಷಕ ಪಾತ್ರಗಳು, ಗಯ್ಯಾಳಿಯ ಪಾತ್ರ, ಘಟವಾಣಿಯ ಪಾತ್ರ, ಹೀಗೆ ಎಲ್ಲ ರೀತಿಯ ಪಾತ್ರಗಳಿಗೆ ಜೀವ ತುಂಬ್ತಾ ಇದ್ದಂಥವರು ಉಮಾ ಶಿವಕುಮಾರ್ ಅವರು. ನೋಡಿ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಅವರಿಗೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಉದ್ಯೋಗ ಇತ್ತು. ಇಂಜಿನಿಯರ್ ಶಿವಕುಮಾರ್ ಅವರ ಜೊತೆಯಲ್ಲಿ ವಿವಾಹವಾಗಿತ್ತು. ಜೊತೆಗೆ ಒಬ್ಬ ಪುತ್ರ ಹಾಗೂ ಪುತ್ರಿ ಕೂಡ ಇದ್ದರು. ಒಂದು ರೀತಿಯಲ್ಲಿ ಸುಖಿ ಸಂಸಾರ. ಇಷ್ಟಾಗಿ ಕೂಡ ಅವರು ಚಲನಚಿತ್ರಗಳಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳು ಒದಗಿ ಬರ್ತಾ ಹೋದಾಗ ತಮ್ಮ ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟು ಪೂರ್ತಿಯಾಗಿ ಚಲನಚಿತ್ರ ರಂಗದಲ್ಲಿ ತೊಡಗಿಸಿಕೊಳ್ತಾರೆ. ಕೆಲವು ಬಾರಿ ಅಡುಗೆಗೆ ಕರಿಬೇವು ಹಾಕ್ತಾರಲ್ಲ, ಹಾಗೆ ಪೋಷಕ ಪಾತ್ರಗಳು ಒಂದು ಕಥೆಗೆ ಬೇಕು ಅನ್ನುವ ಕಾರಣಕ್ಕಾಗಿ ತೆರೆಯ ಮೇಲೆ ಬರೋದು ಬೇರೆ, ಆದರೆ ಕಥೆಗೆ ಬಹಳ ಮುಖ್ಯವಾದ ತಿರುವನ್ನು ಕೊಡುವಂಥ ಪಾತ್ರಗಳು ಕೆಲವಿರ್ತವೆ. ಅಂಥ ಪಾತ್ರಗಳಿದ್ದಾಗ ಅನೇಕ ನಿರ್ದೇಶಕರಿಗೆ ನೆನಪಾಗ್ತಾ ಇದ್ದಿದ್ದು ಉಮಾ ಶಿವಕುಮಾರ್ ಅವರು. ಇದಕ್ಕೆ ನಿಮಗೆ ವಂಶವೃಕ್ಷ, ಕಾಡು ಈ ಚಿತ್ರಗಳಲ್ಲದೆ ಇನ್ನೂ ಬೇಕಾದಷ್ಟು ಚಿತ್ರಗಳನ್ನು ಹೆಸರಿಸಬಹುದು. ಈ ಸಂಚಿಕೆಯ ಆರಂಭದಲ್ಲಿ ನಾವು ತೋರಿಸಿರುವಂಥ ಒಂದು ದೃಶ್ಯ ಮದುವೆ ಮಾಡು ತಮಾಷೆ ನೋಡು ಚಿತ್ರದ್ದು. ಆ ಚಿತ್ರದಲ್ಲಿ ಶಿವರಾಮ್ ಅವರ ಜೊತೆಯಲ್ಲಿ ಎಂಥ ಒಂದು ಹಾಸ್ಯಮಯವಾದ ಪಾತ್ರವನ್ನು ಉಮಾ ಶಿವಕುಮಾರ್ ಅವರು ನಿರ್ವಹಿಸಿದ್ದಾರೆ ಅನ್ನೋದನ್ನು ಆ ದೃಶ್ಯವನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. Rajkumar ಅವರ ಜೊತೆಯಲ್ಲಿ ಕೂಡ ಉಮಾ ಶಿವಕುಮಾರ್ ಅವರು ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ವಿಶೇಷವಾಗಿ ಇಲ್ಲಿ ಯಾಕೆ ಅದನ್ನು ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಕನ್ನಡ ಚಿತ್ರರಂಗದಲ್ಲಿ ಲಗ್ನಪತ್ರಿಕೆ ಚಿತ್ರದ ನಂತರ ಒಂದು ಪೂರ್ಣ ಪ್ರಮಾಣದ ಹಾಸ್ಯ ಚಿತ್ರವಾಗಿ ಮೂಡಿಬಂದಂಥ ಯಶಸ್ವಿ ಚಿತ್ರ. ಆ ಚಿತ್ರದಲ್ಲಿ ಚಂಪಕ ಮಾಲಿನಿ ಎನ್ನುವ ಒಂದು ಸುಂದರವಾದ ಹಾಸ್ಯ ಪಾತ್ರದಲ್ಲಿ ಉಮಾ ಶಿವಕುಮಾರ್ ಅವರು ಕಾಣಿಸಿಕೊಂಡಿದ್ದಾರೆ. Rajkumar ಹಾಗೂ ಮಾಧವಿ ಪ್ರೇಮಿಗಳು, ಹಣಕ್ಕಾಗಿ ಬದುಕಿಗಾಗಿ ತುಂಬ ಕಷ್ಟಪಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಚಂಪಕಮಾಲಿನಿ ಒಬ್ಬ ಶ್ರೀಮಂತ ಹೆಣ್ಣು, ವಯಸ್ಸಿನಲ್ಲಿ ಮದುವೆ ಆಗದೆ ಮಧ್ಯ ವಯಸ್ಸು ದಾಟಿದ ಮೇಲೆ ಮದುವೆ ಆಗಬೇಕು ಅಂತ ಇಷ್ಟಪಡುವಂಥ ಶ್ರೀಮಂತ ಹೆಣ್ಣು. ಆಕೆ ಗಂಡುಗಳನ್ನು ನೋಡ್ತಾ ಇರ್ತಾಳೆ. ಆ ಸಂದರ್ಭದಲ್ಲಿ ತನಗೆ ಸೂಕ್ತನಾದ ವರನನ್ನು ಹುಡುಕಿ ಕೊಟ್ಟರೆ 5,000 ರೂಪಾಯಿಗಳ ಕಮಿಷನನ್ನು ಕೊಡ್ತೀನಿ ಅಂತ ಆಕೆ ಮದುವೆ ಬ್ರೋಕರ್ಗೆ ಹೇಳೋದನ್ನು ಮಾಧವಿಯವರು ಕೇಳಿಸ್ಕೊಂಡು, ನಿಮಗೆ ಗಂಡು ಹುಡುಕಿ ಕೊಟ್ಟರೆ ನನಗೂ ಹಣ ಕೊಡ್ತೀರಾ ಅಂತ ಕೇಳಿದಾಗ ಉಮಾ ಶಿವಕುಮಾರ್ ಅವರು ನಿನಗಾದರೆ 10,000 ರೂಪಾಯಿ ಕೊಡ್ತೀನಿ ಅಂತ ಆಸೆ ತೋರಿಸ್ತಾರೆ. ಮಾಧವಿಯವರಿಗೆ ಹಣದ ಅವಶ್ಯಕತೆ ತುಂಬ ಇರುತ್ತೆ. ಹಾಗಾಗಿ ರಾಜಕುಮಾರ್ ಅವರನ್ನು ಒಪ್ಪಿಸಿ ಸುಳ್ಳು ಹೇಳಿ, ನಿಮಗೆ ಒಬ್ಬ ಶ್ರೀಮಂತ ಸ್ತ್ರೀಯ ಮನೆಯಲ್ಲಿ ಕೆಲಸವನ್ನು ಕೊಡಿಸ್ತೀನಿ, ಆಕೆ ಏನು ಕೇಳಿದ್ರು ಹ್ಞೂ ಅಂತ ಹೇಳಿ ನಿಮಗೆ 1,000 ರೂಪಾಯಿ ಸಂಬಳ, ಊಟ ತಿಂಡಿ ಓಡಾಡೋದಕ್ಕೆ ಕಾರು ಎಲ್ಲ ಕೊಡ್ತಾರೆ ಅಂತ ಒಪ್ಪಿಸಿ ರಾಜ್ಕುಮಾರ್ ಅವರನ್ನು ಕಳಿಸ್ತಾರೆ. ಉಮಾ ಶಿವಕುಮಾರ್ ಅವರು ರಾಜ್ಕುಮಾರ್ ಅವರನ್ನು ಫೋಟೋ ನೋಡಿ ಫಿದಾ ಆಗ್ಬಿಟ್ಟಿರ್ತಾರೆ. ಯಾವಾಗ ರಾಜ್ಕುಮಾರ್ ಅವರು ಅಲ್ಲಿ ಬರ್ತಾರೋ ಆಗ ರಾಜ್ಕುಮಾರ್ ಮನಸ್ಸಿನಲ್ಲಿ ನನಗೊಂದು ಕೆಲಸ ಸಿಕ್ತು ಅಂತ, ಆದರೆ ಉಮಾ ಶಿವಕುಮಾರ್ ಅವರಿಗೆ ಇಂಥ ಒಬ್ಬ ವರ ನನಗೆ ಗಂಡನಾಗಿ ಬರ್ತಾನೆ ಅಂತ ಆ ಒಂದು ಸನ್ನಿವೇಶ ಇವತ್ತಿಗೂ ನೀವು ಚಿತ್ರದಲ್ಲಿ ನೋಡಿದ್ರೆ ಅದ್ಭುತವಾಗಿ ಮೂಡಿ ಬಂದಿರುವಂಥ ಒಂದು ಹಾಸ್ಯ ಸನ್ನಿವೇಶ. ಇನ್ನು ವ್ಯಾಪಾರಿ ದೃಷ್ಟಿಯಿಂದ ತುಂಬ ಯಶಸ್ಸನ್ನು ಕಾಣದೇ ಇದ್ದರೂ ಸಹ ನಿರೂಪಣೆಯ ದೃಷ್ಟಿಯಿಂದ ಇವತ್ತಿಗೂ ನೆನೆಸಿಕೊಳ್ಳುವಂಥ ಒಂದು ಚಿತ್ರ ಅದೇ ಕಣ್ಣು. ಆ ಚಿತ್ರದಲ್ಲಿ ರಾಜಕುಮಾರ್ ಅವರು ಒಂದು ಸಂದರ್ಭದಲ್ಲಿ ಕೋಪದಿಂದ ತಮ್ಮ ಪತ್ನಿ ಗಾಯತ್ರಿ ಅವರಿಗೆ ಕಪಾಳ ಮೋಕ್ಷ ಮಾಡ್ತಾರೆ. ಆ ಒಂದು ಏಟಿನಿಂದಾಗಿ ಆಕೆ ಸತ್ತು ಹೋಗ್ತಾಳೆ. ಮುಂದೆ ಕಥೆ ಬೆಳ್ಕೊಂಡು ಹೋಗುತ್ತೆ, ಅದೆಲ್ಲ ನಿಮಗೆ ಗೊತ್ತೇ ಇದೆ. ಆದರೆ ಯಾವ ಕಾರಣಕ್ಕಾಗಿ ರಾಜ್ಕುಮಾರ್ ಅವರು ಆಕೆಗೆ ಕೆನ್ನೆಗೆ ಹೊಡಿತಾರೆ ಅಂದರೆ ಅದಕ್ಕೆ ಕಾರಣ ಉಮಾ ಶಿವಕುಮಾರ್ ಅವರು. ಯಾವುದೋ ಒಂದು ಸಂಘಕ್ಕೆ ಡೊನೇಷನನ್ನು ಕೇಳೋಕ್ಕೆ ಬಂದಂಥ ಉಮಾ ಶಿವಕುಮಾರ್ ಅವರ ಜೊತೆಯಲ್ಲಿ ರಾಜ್ಕುಮಾರ್ ಅವರು ತುಂಬ ಸೊಲಿಗೆಯಿಂದ ಮಾತಾಡ್ತಾರೆ. ಅದನ್ನು ನೋಡಿ ಗಾಯತ್ರಿ ಅವರಿಗೆ ಅವರಿಬ್ಬರ ಮಧ್ಯೆ ಏನೋ ಸಂಬಂಧ ಇದೆ ಅಂತ ಅನುಮಾನ ಬಂದು ರಾಜ್ಕುಮಾರ್ ಅವರನ್ನು ಛೇಡಿಸುವ ರೀತಿಯಲ್ಲಿ ಒಂದಿಷ್ಟು ಕೆರಳಿಸಿ ಮಾತನಾಡಿದಾಗ ಅದನ್ನು ತಡಿಲಾರದೆ ರಾಜ್ಕುಮಾರ್ ಅವರು ಆಕೆಗೆ ಕಪಾಳಕ್ಕೆ ಹೊಡಿತಾರೆ. ಅಲ್ಲಿಂದ ಚಿತ್ರ ಬೇರೆಯದೇ ತಿರುವನ್ನು ಪಡೆಯುತ್ತೆ. ಒಂದು ರೀತಿಯಲ್ಲಿ ಕನ್ನಡ ಚಿತ್ರರಂಗ ಉಮಾ ಶಿವಕುಮಾರ್ ಅವರನ್ನು ಚೆನ್ನಾಗಿಯೇ ನಡೆಸ್ಕೊಳ್ತು. ಯಾಕೆಂದರೆ ಬಹಳ ಬೇಗ ಅವರು ಶತಚಿತ್ರ ಕಲಾವಿದೆಯಾದರು. ಬೇರೆ ಬೇರೆ ರೀತಿಯ ಪಾತ್ರಗಳು, ಎಲ್ಲ ಥರದ ನಿರ್ದೇಶಕರು, ಎಲ್ಲ ರೀತಿಯ ಚಿತ್ರಗಳು ಅವರಿಗೆ ಒದಗಿ ಬಂತು. ಒಬ್ಬ ಬಡ್ಡಿಗೆ ಹಣ ನೀಡುವ ಮಹಿಳೆಯ ಪಾತ್ರದಲ್ಲಿ ಅವರು ಬಡ್ಡಿ ಬಂಗಾರಮ್ಮ ಎನ್ನುವ ಅವರೇ ಮುಖ್ಯ ಪಾತ್ರದಲ್ಲಿದ್ದಂಥ ಒಂದು ಚಿತ್ರದಲ್ಲಿ ಅಭಿನಯಿಸ್ತಾರೆ. ಆ ಒಂದು ಚಿತ್ರದ ಯಶಸ್ಸಿನ ನಂತರ ಅವರನ್ನು ಎಲ್ಲರೂ ಬಡ್ಡಿ ಬಂಗಾರಮ್ಮ ಅಂತಲೇ ಕರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಹೆಸರು ಎಷ್ಟರ ಮಟ್ಟಿಗೆ ಅವರಿಗೆ ಇಷ್ಟವಾಗಿತ್ತು ಅಂದರೆ ಮುಂದೆ ಅವರು ಚಾಮರಾಜಪೇಟೆಯಲ್ಲಿ ಉಮಾ ಥಿಯೇಟರ್ನ ಎದುರಿಗೆ ಅದೇ ಹೆಸರಿನ ಒಂದು ಬ್ಯೂಟಿ ಪಾರ್ಲರನ್ನು ತೆಗೆದು ಅನೇಕ ಕಾಲ ಅದನ್ನು ನಡೆಸ್ಕೊಂಡು ಹೋಗಿದ್ದರು. ರಾಜ್ಕುಮಾರ್ ಅವರ ಒಂದು ದೊಡ್ಡ ಯಶಸ್ಸಿನ ಚಿತ್ರ ಶಂಕರ್ ಗುರು.
ಆ ಚಿತ್ರದಲ್ಲಿ ಸಹ ಉಮಾ ಶಿವಕುಮಾರ್ ಅವರ ಪಾತ್ರವನ್ನು ಮರೆಯೋ ಹಾಗೆ ಇಲ್ಲ. ಇನ್ನು ಶ್ರಾವಣ ಬಂತು, ಹೀಗೆ ಅನೇಕ ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಶಂಕರ್ನಾಗ್ ಅವರು ನಿರ್ದೇಶನ ಮಾಡಿದ ನೋಡಿ ಸ್ವಾಮಿ ನಾವಿರೋದೇ ಹೀಗೆ ಇಂಥ ಒಂದು ಬ್ರಿಡ್ಜ್ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸ್ತಾ ಇದ್ದರು. ಅಂದರೆ ಹೊಸ ಅಲೆ, ವ್ಯಾಪಾರಿ ಚಿತ್ರ, ಬ್ರಿಡ್ಜ್ ಸಿನಿಮಾಗಳು, ಹೀಗೆ ಎಲ್ಲ ರೀತಿಯ ಚಿತ್ರಗಳಲ್ಲಿ ಉಮಾ ಶಿವಕುಮಾರ್ ಅವರು ಅನಿವಾರ್ಯ ಕಲಾವಿದೆಯಾಗಿದ್ದರು. ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದಲ್ಲಿ ಕೂಡ ಕಾಲೇಜು ರಂಗ, ಬಿಳಿ ಹೆಂಡತಿ ಮೊದಲಾದ ಚಿತ್ರಗಳಲ್ಲಿ ಅವರನ್ನು ನಾವು ನೋಡಬಹುದು. ಕನ್ನಡ ಚಿತ್ರರಂಗದ ಒಂದು ಯಶಸ್ವಿ ಜೋಡಿ ಅನಂತನಾಗ್ ಹಾಗೂ ಲಕ್ಷ್ಮಿ ಅವರ ಒಂದು ಯಶಸ್ವಿ ಚಿತ್ರ ಚಂದನದ ಗೊಂಬೆ. ಆ ಚಿತ್ರದಲ್ಲಿ ಒಬ್ಬ ಶಾಪ್ ಕೀಪರ್ ಆಗಿ ಉಮಾ ಶಿವಕುಮಾರ್ ಅವರು ನಿರ್ವಹಣೆ ಮಾಡಿರುವಂಥ ಒಂದು ಪಾತ್ರಕ್ಕೆ ಆ ವರ್ಷ ರಾಜ್ಯ ಸರ್ಕಾರದ ಶ್ರೇಷ್ಠ ಪೋಷಕ ನಟಿ ಪ್ರಶಸ್ತಿ ಕೂಡ ಲಭ್ಯವಾಗುತ್ತೆ. MS ಸತ್ಯು ಅವರು ನಿರ್ದೇಶನ ಮಾಡಿದ ಅನಂತ್ನಾಗ್ ಅವರು ನಾಯಕರಾಗಿದ್ದ ಒಂದು ಚಿತ್ರ ಬರ. ಆ ಚಿತ್ರದಲ್ಲಿ ಕೂಡ ಉಮಾ ಶಿವಕುಮಾರ್ ಅವರು ಪ್ರಮುಖ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ಆ ಚಿತ್ರ ಹಿಂದಿಯಲ್ಲಿ ಸುಖ ಎನ್ನುವ ಹೆಸರಿನಲ್ಲಿ ತೆರೆ ಕಂಡಾಗ ಅಲ್ಲಿ ಕೂಡ ಅವರು ಪಾತ್ರವನ್ನು ಮಾಡಿದ್ದಾರೆ. ನನಗೆ ತಿಳಿದಿರುವ ಮಾಹಿತಿಯ ಪ್ರಕಾರ ಅವರು ಕನ್ನಡದ ಹೊರತಾಗಿ ಅಭಿನಯಿಸಿರುವಂಥ ಚಿತ್ರ ಇದೊಂದೇ. ಯಾಕೆಂದರೆ ಕನ್ನಡದಲ್ಲೇ ಅವರಿಗೆ 40 ವರ್ಷಗಳ ಅವರ ಒಂದು ಬೆಳ್ಳಿ ಪರದೆಯ ಜೀವನದಲ್ಲಿ 100ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸುವಂಥ ಒಂದು ಅವಕಾಶ ಒದಗಿ ಬಂತು. ಅದರಲ್ಲಿ ಸಾಕಷ್ಟು ಪ್ರಮುಖವಾದ ಪಾತ್ರಗಳನ್ನೇ ಅವರು ಅಭಿನಯಿಸಿದ್ದು. ಒಂದು ಮಾಹಿತಿಯ ಪ್ರಕಾರ ಅವರು 120 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ ಅಂತ ಹೇಳ್ತಾರೆ. ಇನ್ನೊಂದು ಮಾಹಿತಿಯ ಪ್ರಕಾರ 170 ಅಂತಾರೆ. ಒಟ್ಟಿನಲ್ಲಿ ಅವರು 100 ಚಿತ್ರಗಳನ್ನಂತೂ ಪೂರೈಸಿದ್ದಾರೆ ಅನ್ನುವಂಥ ಒಂದು ನಿಖರವಾದ ಮಾಹಿತಿ ಇದೆ. ನೋಡಿ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಉಮಾ ಶಿವಕುಮಾರ್ ಅವರಿಗೆ ಬದುಕಿಗಾಗಿ ಚಲನಚಿತ್ರರಂಗಕ್ಕೆ ಬರಬೇಕಾದಂಥ ಯಾವುದೇ ಅನಿವಾರ್ಯತೆ ಇರಲಿಲ್ಲ. ಆದರೆ ಅವರಲ್ಲಿದ್ದಂಥ ಒಂದು ಕಲಾಸಕ್ತಿ ಹವ್ಯಾಸಿ ರಂಗಭೂಮಿಗೆ ಕರೆದುಕೊಂಡು ಬಂತು. ಅಲ್ಲಿಂದ ಮುಂದಕ್ಕೆ ಚಲನಚಿತ್ರಗಳಲ್ಲಿ ಅಭಿನಯಿಸ್ತಾ ಹೋದರು. ಯಾವಾಗ ಅವಕಾಶಗಳು ಹೆಚ್ಚಾಯಿತೋ ಆಗ ತಮ್ಮ ಉದ್ಯೋಗವನ್ನು ತೊರೆದು ಬಂದರು. ಮುಂದೆ ಕೂಡ ಅವರು ಒಂದು ಬ್ಯೂಟಿ ಪಾರ್ಲರನ್ನು ನಡೆಸಿದ್ರು. ಇದೆಲ್ಲವನ್ನು ಹೇಳಿದ್ದೀನಿ. ನೋಡಿ, ಅವರಿಗೆ ಮದುವೆಯಾಗಿ ಇಬ್ಬರು ಮಕ್ಕಳಿದ್ದು, ಸುಖ ಸಂಸಾರ ಜೊತೆಗೆ ವೃತ್ತಿ ಜೀವನ ಕೂಡ ಸುಲಲಿತವಾಗಿ ಸಾಗ್ತಾ ಇತ್ತು. ಆದರೂ ಕೂಡ ಎಲ್ಲೋ ಒಂದು ಕಡೆ ಯಾವ್ಯಾವುದೋ ಕಾರಣಗಳಿಗೆ ನಮ್ಮ ಜೀವನದಲ್ಲಿ ತೊಂದರೆಗಳು ಬರೋದನ್ನು ನಾವು ನೋಡ್ತಾ ಇರ್ತೀವಿ. ಅದೇ ರೀತಿಯಲ್ಲಿ ಉಮಾ ಶಿವಕುಮಾರ್ ಅವರಿಗೂ ಕೂಡ ಕೊನೆಯ ದಿನಗಳಲ್ಲಿ ಯಾವುದೋ ಕಾರಣಕ್ಕೆ ಖಿನ್ನತೆ ಆವರಿಸಿತ್ತು ಅಂತ ಹೇಳ್ತಾರೆ. ಯಾರ ಜೊತೆಗೂ ಹೆಚ್ಚಾಗಿ ಬೆರೆಯದೆ ಏಕಾಂಗಿಯಾಗಿ ಇರ್ತಾ ಇದ್ರು ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಹೀಗೆ ಖಿನ್ನತೆಗೆ ಒಳಗಾಗಿದ್ದಂಥ ಉಮಾ ಶಿವಕುಮಾರ್ ಅವರು 2013ನೇ ಇಸ್ವಿ ಜೂನ್ ತಿಂಗಳ 25ನೇ ತಾರೀಕು ತಮ್ಮ 71ನೇ ವಯಸ್ಸಿನಲ್ಲಿ ಇಹಲೋಕ ವ್ಯಾಪಾರವನ್ನು ಮುಗಿಸಿ ಹೊರಟು ಹೋದರು. ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿರುವಂಥ ನೂರಾರು ಕಲಾವಿದರ ಪೈಕಿ ಖಂಡಿತವಾಗಿಯೂ ಉಮಾ ಶಿವಕುಮಾರ್ ಅವರ ಹೆಸರು ಕೂಡ ಅಜರಾಮರವಾಗಿ ಉಳಿಯುತ್ತೆ ಅನ್ನೋದಕ್ಕೆ ನಾನು ಈಗ ನೀಡಿರುವಂಥ ಈ ಮಾಹಿತಿಗಳ ಜೊತೆ ಜೊತೆಯಲ್ಲಿ ಅವರು ಅಭಿನಯಿಸಿರುವಂಥ 100ಕ್ಕೂ ಹೆಚ್ಚು ಚಿತ್ರಗಳೇ ಸಾಕ್ಷಿಯಾಗಿವೆ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.